B W S S B ಅಂತಾರೆ ಜಲಮಂಡಳಿ ಈಗ ಆಲ್ರೆಡಿ ಕೋಟಿ ಕೋಟಿ ನಷ್ಟ ಅನುಭವಿಸ್ತಾ ಇದೆ. ಇದನ್ನ ಖುದ್ದು Bengaluru ಉಸ್ತುವಾರಿ ಸಚಿವ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಆದ್ರೆ ರಾತ್ರೋರಾತ್ರಿ ಇನ್ನೂರಕ್ಕೂ ಹೆಚ್ಚು ಜಲಮಂಡಳಿ ಸಿಬ್ಬಂದಿ ವರ್ಗಾವಣೆ ಮಾಡಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಅಧಿಕಾರಿಗಳ ಡೀಲ್ಗೆ ಸಾಲು ಸಾಲು ವರ್ಗಾವಣೆ ಆಯ್ತಾ ಅನ್ನುವಂಥ ಡೌಟ್ ಶುರುವಾಗ್ತಾ ಇದೆ.
ಒಂದೇ ದಿನ ಇನ್ನೂರ ಒಂಬತ್ತು ಸಿಬ್ಬಂದಿ ವರ್ಗಾವಣೆ ಮುಂಬಡ್ತಿ. ಜಲಮಂಡಳಿಯಲ್ಲಿ ನಡೀತಿದ್ಯಾ ವರ್ಗಾವಣೆ ದಂಧೆ? Bengaluru ಇನ ಜನರಿಗೆ ಸರಿಯಾಗಿ ಕುಡಿಯೋ ನೀರು ಸಿಗುತ್ತೋ ಇಲ್ವೋ, ಜಲಮಂಡಳಿಯಲ್ಲಿ ಮಾತ್ರ ಸಾಲು ಸಾಲು ವರ್ಗಾವಣೆ ಎಗ್ಗಿಲ್ಲದೆ ನಡೀತಿದೆ. ಜಲಮಂಡಳಿಯ ಇತಿಹಾಸದಲ್ಲೇ ನಡೆಯದಂಥ ವರ್ಗಾವಣೆಯೊಂದು ಲಕ್ಷ ಲಕ್ಷ ಡೀಲ್ ನಡೆದಿರೋ ಸಂಶಯ ಮೂಡಿಸಿದೆ. ಅದು ಬರೋಬ್ಬರಿ ಇನ್ನೂರ ಒಂಬತ್ತು ಸಿಬ್ಬಂದಿ ಪೈಕಿ ಕೆಲವರನ್ನ ವರ್ಗಾವಣೆ ಮಾಡಿದ್ರೆ ಇನ್ನು ಕೆಲವರಿಗೆ ಬಡ್ತಿ ನೀಡಲಾಗಿದೆ. ವಿಚಿತ್ರ ಅಂದ್ರೆ ವರ್ಗಾವಣೆಯಾದ ಕೆಲವರಿಗೆ ಎರಡೆರಡು ಹುದ್ದೆಗಳ ಬಂಪರ್ ಸಿಕ್ಕಿದೆ. ರಾತ್ರೋರಾತ್ರಿ ನಡೆದ ಈ ವರ್ಗಾವಣೆ ಹಾಗೂ ಪೋಸ್ಟಿಂಗ್ ಹಿಂದೆ ಲಕ್ಷ ಲಕ್ಷ ಹಣದ ಡೀಲ್ ಇದೆ ಎನ್ನಲಾಗ್ತಿದೆ. ಅಲ್ಲದೆ Bengaluru ಉಸ್ತುವಾರಿ ಸಚಿವ ಡಿಕೆ ಶಿವಕುಮಾರ್ ಗಮನಕ್ಕೂ ಕೂಡ ತರದೆ ವರ್ಗಾವಣೆ ಮಾಡಲಾಗಿದೆಯಂತೆ. ಒಂದೇ ದಿನ ಇನ್ನೂರ ಒಂಬತ್ತು ನೌಕರರ Transfer ಪೋಸ್ಟಿಂಗ್ ನಡೆದಿದ್ದು, ಮಾಪನ ಹುದ್ದೆಯಿಂದ ಜಲಪರೀಕ್ಷಕ ಹುದ್ದೆಗೆ ಮುಂಬಡ್ತಿ ನೀಡಲಾಗಿದೆ. ಈ ಮೂಲಕ ವಾಟರ್ ಇನ್ಸ್ಪೆಕ್ಟರ್, ಕ್ಲರ್ಕ್, ಹೆಲ್ಪರ್ಗಳಿಗೆ ವರ್ಗಾವಣೆ ಭಾಗ್ಯ ಸಿಕ್ಕಿದೆ. ಸ್ಥಳ ನಿಯೋಜನೆಗೂ ದುಡ್ಡು ಕೊಟ್ಟು ಸಿಬ್ಬಂದಿ ಪೋಸ್ಟಿಂಗ್ ಪಡೆದುಕೊಂಡಿದ್ದಾರೆ ಎನ್ನಲಾಗ್ತಿದೆ. ಆಡಳಿತಾಧಿಕಾರಿ, ನೌಕರರ ಸಂಘದ ಅಧ್ಯಕ್ಷರ ವಿರುದ್ಧ ವರ್ಗಾವಣೆ ದಂಧೆ ಆರೋಪ ಕೇಳಿಬಂದಿದೆ. ಇನ್ನು ಮುಂಬಡ್ತಿಯಿಂದ ಜಲಮಂಡಳಿಗೆ ಹೆಚ್ಚು ಸಂಬಳ ಪಾವತಿಸಬೇಕು. ಆದರೆ ಈಗಾಗಲೇ ಸಾಲದ ಸುಳಿಯಲ್ಲಿರುವ ಜಲಮಂಡಳಿಗೆ ಮುಂಬಡ್ತಿ ಹೊರೆಯಾಗಲಿದೆ. ಇನ್ನು ಈ ಬಗ್ಗೆ ಟಿವಿ ನೈನ್ ಜೊತೆ ಮಾತನಾಡಿದ ಜಲಮಂಡಳಿ ನೌಕರರ ಸಂಘದ ಅಧ್ಯಕ್ಷ ಮರಿಯಪ್ಪ, ಶೇಕಡ ಆರರಷ್ಟು ವರ್ಗಾವಣೆ ಮಾಡಲು ಅವಕಾಶವಿದೆ, ಸರ್ಕಾರದ ಆದೇಶದ ಪ್ರಕಾರ Transfer ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ನಾವು ನೌಕರ ಸಂಘದಿಂದ ಸರ್ಕಾರದ ಆದೇಶ ಇದೆ ಆರು ಪರ್ಸೆಂಟ್ ಮಾಡಬೇಕು ಅಂತ. ಆ ಆರು ಪರ್ಸೆಂಟ್ ಪ್ರಕಾರನೇ ನಾವು ವರ್ಗಾವಣೆ ರಿಕ್ವೆಸ್ಟ್ ಇತ್ತು, ಕೊಟ್ಟಿದ್ದೀವಿ. ಎಲ್ಲ ಇಲಾಖೆ ಮಾಡಿದಂತ ನಾನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಇಲಾಖೆಯಲ್ಲಂತೂ ನಾವು ಮೂವತ್ತೊಂದರ ಒಳಗಡೆನೆ ನಾವು ಆರು ಪರ್ಸೆಂಟ್ ಏನಿತ್ತು ಅದನ್ನು ವರ್ಗಾವಣೆ ಮಾಡಿದ್ದೀವಿ ವಿತ್ ರಿಕ್ವೆಸ್ಟ್ ಪ್ರಕಾರ. ಸರ್, ಮೀಟರ್ ತುಂಬ ಶಾರ್ಟೇಜ್ ಇದ್ದಾರೆ ಸರ್. ಒಟ್ಟು ಹತ್ತುವರೆ ಲಕ್ಷ ಕನೆಕ್ಷನ್ ಇದೆ. ನಮ್ಮ ಹತ್ರ ಇರೋದು ಮೀಟರ್ ಮುನ್ನೂರು ಜನ. ಡಿವೈಡ್ ಮಾಡಬೇಕಲ್ವ, ಹ್ಞೂ ಕೆಲಸ ಮಾಡಬೇಕಲ್ವ. ಆಲ್ರೆಡಿ ಇಂಕ್ರಿಮೆಂಟ್ ಕೊಟ್ಬಿಟ್ಟಿದ್ದೀವಿ ಸರ್ ಅವ್ರಿಗೆ. ಪೋಸ್ಟಿಂಗ್ ಕೊಟ್ಟಿರಲಿಲ್ಲ ಅಷ್ಟೇ. ಮೀಟರ್ ರೀಡಿಂಗು ಮಾಡ್ತಾರೆ, ವಾಟರ್ ಇನ್ಸ್ಪೆಕ್ಟರ್ ಮಾಡ್ತಾರೆ.
ಇನ್ನು Transfer ಬಗ್ಗೆ ಆಕ್ರೋಶ ಹೊರಹಾಕಿದ ಸಾಮಾಜಿಕ ಕಾರ್ಯಕರ್ತ ವಿನಯ್, ಮುಂಬಡ್ತಿ ಕೊಟ್ರೆ ಸಂಬಳಕ್ಕೆ ಹೊರೆ ಆಗಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ಇವತ್ತೇ ನಮ್ಮ B W S S B ಎಂಟುನೂರು ಕೋಟಿ ಸಾಲದಲ್ಲೈತೆ ಅಂತ ಬೇರೆ ಮಾತಾಡ್ತಾರೆ. ಆದರೆ ಇವ್ರಿಗೆಲ್ಲ ಮುಂಬಡ್ತಿ ಕೊಟ್ಟಿದ ತಕ್ಷಣ ಇವ್ರಿಗೆ ಮುಂಬಡ್ತಿಗೆ ಇವ್ರಿಗೆ ಸಂಬಳಗಳು ಹೊರೆ ಆಗಲ್ವಾ? ಇದು ಬಹುಶಃ ನಮ್ಮ ಡಿ ಸಿ ಎಮ್ಗೆ ಇದ್ರ ಬಗ್ಗೆ ತಲುಪಿದೆಯೋ ಇಲ್ಲ ಅಂತ ಗೊತ್ತಿಲ್ಲ ಈ ವಿಷಯ.
ಒಟ್ನಲ್ಲಿ ಈಗಾಗಲೇ ನಷ್ಟದಲ್ಲಿರೋ ಜಲಮಂಡಳಿಗೆ ನೂರಾರು ಸಿಬ್ಬಂದಿ ವರ್ಗಾವಣೆ ಹಾಗೂ ಮುಂಬಡ್ತಿ ಮತ್ತಷ್ಟು ಹೊರೆಯಾಗುವುದರಲ್ಲಿ ಯಾವುದೇ ಡೌಟ್ ಇಲ್ಲ. Shivaraj Kumar, T V nine, Bengaluru.